ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಜವಳಿ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಜೂನಿಯರ್ ಅಸಿಸ್ಟೆಂಟ್ ಸೇರಿದಂತೆ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಈ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹಾಗೆ ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕೇಂದ್ರ ಸರ್ಕಾರದ ಜವಳಿ ಇಲಾಖೆಯ ಅಡಿಯಲ್ಲಿ ಬರ್ತಕ್ಕಂಥ ಕೈಮಗ್ಗ ಅಭಿವೃದ್ಧಿ ಆಯುಕ್ತಾಲಯದಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಇದನ್ನು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮೇಲೆ, ಅಂದರೆ ನೇರ ನೇಮಕಾತಿ ಆಧಾರದ ಮೇಲೆ ಭರ್ತಿಯನ್ನು ಮಾಡಿಕೊಳ್ಳಲಾಗ್ತಾ ಇದ್ದು, ಗ್ರೂಪ್ ಸಿ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಈ ಒಂದು ಅಧಿಸೂಚನೆ ಪ್ರಕಟವಾಗಿ ನಲವತ್ತೈದು ದಿನಗಳ ಒಳಗಾಗಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಹುದ್ದೆಗಳ ವಿವರ, ಇನ್ನಿತರ ಮಾಹಿತಿಯನ್ನು ನಾವು ನೋಡೋದಾದರೆ, ಜೂನಿಯರ್ ವೇವರ್ ಅಂದರೆ ಕಿರಿಯ ನೇಕಾರ ಹುದ್ದೆ. ಇದಕ್ಕೆ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು ರೂಪಾಯಿಯಿಂದ ವೇತನ ಆರಂಭ ಆಗುತ್ತೆ. ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿ ಕೂಡ ಇರುತ್ತೆ. ನಂಬರ್ ಆಫ್ ವೇಕೆನ್ಸೀಸ್ ಬಂದುಬಿಟ್ಟು ಮೂರು ಹುದ್ದೆಗಳು ಇದೆ. ಹಾಗೆ ಜೂನಿಯರ್ ಪ್ರಿಂಟರ್ ಅಂತೇಳಿ ಕಿರಿಯ ಮುದ್ರಕರು, ಇದಕ್ಕೂ ಕೂಡ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿಂದ ಎಂಬತ್ತೊಂದು ಸಾವಿರದ ಒಂದುನೂರು ರೂಪಾಯಿ ಕೂಡ ಇರುತ್ತೆ. ಒಂದು ಹುದ್ದೆ ಇದೆ. ಹಾಗೆ ಕಿರಿಯ ಸಹಾಯಕ ವೇವಿಂಗ್ ವಿಭಾಗದಲ್ಲಿ, ಅಂದರೆ ನೇಯುವಿಕೆ ವಿಭಾಗ ವಿಭಾಗದಲ್ಲಿ ಇರ್ತಕ್ಕಂಥದ್ದು ಒಂದು ಹುದ್ದೆ. ಇನ್ನು ಜೂನಿಯರ್ ಅಸಿಸ್ಟೆಂಟ್ ಪ್ರೋಸೆಸಿಂಗ್ ವಿಭಾಗದಲ್ಲಿ ಒಂದು ಹುದ್ದೆ ಇದೆ. ಅಟೆಂಡೆಂಟ್ ಹುದ್ದೆಗಳು ಇದೆ. ಅಟೆಂಡೆಂಟಿಗೆ ಹದಿನೆಂಟು ಸಾವಿರ ರೂಪಾಯಿಂದ ವೇತನ ಆರಂಭ ಆಗುತ್ತೆ. ಎರಡು ಹುದ್ದೆಗಳು ಇದೆ. ಸೊ ವೇವಿಂಗ್ ವಿಭಾಗದಲ್ಲಿ ಎರಡು ಹುದ್ದೆಗಳು, ಹಾಗೆ ಪ್ರೋಸೆಸಿಂಗ್ ವಿಭಾಗದಲ್ಲಿ ಒಂದು ಹುದ್ದೆ ಇದೆ. ಇನ್ನು ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳು ಕೂಡ ಇದೆ. ಇದಕ್ಕೂ ಕೂಡ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಂದ ಅರವತ್ತ್ಮೂರು ಸಾವಿರದ ಎರಡುನೂರು ರೂಪಾಯಿ ಕೂಡ ವೇತನ ಶ್ರೇಣಿ ಇರುತ್ತೆ. ಒಟ್ಟು ಮೂರು ಹುದ್ದೆಗಳು ಇವೆ. ಕ್ವಾಲಿಫಿಕೇಷನ್ ಏನಂತ ನೋಡೋದಾದರೆ, ಜೂನಿಯರ್ ವೇವರ್ ಹುದ್ದೆಗಳಿಗೆ ಹತ್ತನೇ ತರಗತಿಯನ್ನು ಮುಗಿಸಿರಬೇಕಾಗತ್ತೆ. ಹಾಗೆ ಎಂಟು ವರ್ಷಗಳ ಕಾಲ ನೇಯುವಿಕೆ ಅಥವಾ ಲೂಮ್ಸ್ ಸೆಟ್ಟಿಂಗ್ಸ್ ವಿಭಾಗದಲ್ಲಿ ಅನುಭವವನ್ನು ಹೊಂದಿರತಕ್ಕಂಥವರು ಅರ್ಜಿಯನ್ನು ಸಲ್ಲಿಸ್ಬೋದು. ಗರಿಷ್ಠ ವಯೋಮಿತಿ ಬಂದ್ಬಿಟ್ಟು ಮೂವತ್ತು ವರ್ಷ ಇರುತ್ತೆ. ಹಾಗೆ ಜೂನಿಯರ್ ಪ್ರಿಂಟರ್ಗೆ ಸಂಬಂಧಪಟ್ಟಂತೆ ಮೆಟ್ರಿಕ್ಯುಲೇಷನ್ ಮುಗಿದಿರಬೇಕು. ಹಾಗೆ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂದರೆ I T I ಕೋರ್ಸನ್ನು ಮುಗಿಸಿರಬೇಕು. ಸೊ ಹಾಗೆ ಡಿಪ್ಲೊಮೊ ವಿತ್ ಟೆಕ್ಸ್ಟೈಲ್ ಟೆಕ್ಸ್ಟೈಲ್ ವಿಭಾಗದಲ್ಲಿ I T ಐಯನ್ನು ಮುಗಿಸಿರಬೇಕು ಅನ್ನುವಂಥದ್ದಿದೆ. ಗರಿಷ್ಠ ವಯೋಮಿತಿ ಬಂದ್ಬಿಟ್ಟು ಮೂವತ್ತು ವರ್ಷ. ಜೂನಿಯರ್ ಅಸಿಸ್ಟೆಂಟ್ ವೇವಿಂಗ್ ವಿಭಾಗದಲ್ಲಿ ಇದಕ್ಕೆ ಹತ್ತನೇ ತರಗತಿ ಮತ್ತು I T I ಮುಗಿಸಿರಬೇಕು. ಇದರಲ್ಲಿ textile weaving I T I ಅಥವಾ ಡಿಪ್ಲೊಮೊವನ್ನು ಮುಗಿಸಿದ್ರು ಕೂಡ ನಡೆಯುತ್ತೆ. ಜೂನಿಯರ್ ಅಸಿಸ್ಟೆಂಟ್ ಪ್ರೋಸೆಸಿಂಗ್ಗೆ ಹತ್ತನೇ ತರಗತಿ ಮುಗಿಸಿರಬೇಕು ಮತ್ತು I T I ಆಗಿರಬೇಕಾಗತ್ತೆ. Diploma in textile dyeing ಅಥವಾ ಪ್ರಿಂಟಿಂಗ್ ಅಥವಾ ಫ್ಯಾಬ್ರಿಕ್ ಪ್ರಿಂಟಿಂಗ್ ಅಥವಾ ಸ್ಕ್ರೀನ್ ಪ್ರಿಂಟಿಂಗ್ ಟ್ರೇಡ್ನಲ್ಲಿ I T I ಅಥವಾ ಡಿಪ್ಲೊಮೊವನ್ನು ಮುಗಿಸಿರಬೇಕು. ಗರಿಷ್ಠ ವಯೋಮಿತಿ ಮೂವತ್ತು ವರ್ಷ ಇದೆ. ಅಟೆಂಡೆಂಟ್ ಹುದ್ದೆಗಳಿಗೆ ವೇವಿಂಗ್ ಬ ವಿಭಾಗದಲ್ಲಿ ಹತ್ತನೇ ತರಗತಿ ಪ್ಲಸ್ I T ಐಯನ್ನು ಮುಗಿಸಿರಬೇಕು. ಹಾಗೆ ಪ್ರೋಸೆಸಿಂಗ್ ವಿಭಾಗ ಕೂಡ ಹತ್ತನೇ ತರಗತಿ ಮತ್ತು I T ಐಯನ್ನು ಸಂಬಂಧಪಟ್ಟ ಟ್ರೇಡ್ನಲ್ಲಿ ಮುಗಿಸಿರಬೇಕಾಗತ್ತೆ.
ಹಾಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. So age relaxation S C S ಟಿಗೆ ಐದು ವರ್ಷ, ಹಾಗೆ ಒ ಬಿ ಸಿ ವರ್ಗದವರಿಗೆ ಮೂರು ವರ್ಷಗಳ ಕಾಲ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಸ್ನೇಹಿತರೆ, ಅಪ್ಲಿಕೇಶನನ್ನು ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ಬೇಕಾಗುತ್ತೆ. ಅಪ್ಲಿಕೇಶನ್ ಫಾರ್ಮ್ ಇದರಲ್ಲಿದೆ, ಅಟ್ಯಾಚ್ ಆಗಿದೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು, ಪ್ರಿಂಟ್ ತೆಗೆದುಕೊಂಡು, ಅದನ್ನೆಲ್ಲ ಭರ್ತಿ ಮಾಡಿ, ಅದರ ಜೊತೆಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡಿ, ಅರ್ಜಿಯನ್ನು ಕೊನೆಯ ದಿನಾಂಕದ ಒಳಗಾಗಿ Director, W Z Weaver Service Centre, fifteen A, Mama Paramananda Marg, Mumbai four double zero double zero four. So ಈ ವಿಳಾಸಕ್ಕೆ ನಲವತ್ತೈದು ದಿನಗಳ ಒಳಗಾಗಿ ಅರ್ಜಿಯನ್ನು ಕಳಿಸ್ಕೊಡ್ಬೋದಾಗಿರುತ್ತೆ. ಸೊ ಹಾಗೆ ಈ ಒಂದು ಆ, ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥವ್ರು ಈ ಒಂದು ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೇನೆ. ವೆಬ್ಸೈಟ್ ವಿಳಾಸ ಕೂಡ ಇದೆ, W W W dot handlooms dot N I C dot in. ಈ ವೆಬ್ಸೈಟ್ನಲ್ಲಿ ಇದರ ನೋಟಿಫಿಕೇಷನ್ ಸಿಗುತ್ತೆ, ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ ಮತ್ತು ಮುಂದಿನ ಎಲ್ಲ ರಿಕ್ರೂಟ್ಮೆಂಟ್ ಪ್ರೋಸೆಸ್ಗಳ ಅಪ್ಡೇಟ್ಸ್ಗಳು ಕೂಡ ಇದರಲ್ಲಿ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಸೊ ಇದಿಷ್ಟು ಕೂಡ ಜವಳಿ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಗ್ರೂಪ್ ಸಿ ಹುದ್ದೆಗಳ ಭರ್ತಿ ಕುರಿತಾಗಿರುವಂಥ ಮಾಹಿತಿಯಾಗಿದ್ದು, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಎಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀರಿ. ನಮಸ್ಕಾರ.